ರಕ್ಷಾ ಬಂಧನ ನಿಮಿತ್ತ ಈ ವರ್ಷ ನಮ್ಮ ರಾಜೇಶ್ ಅವ್ರ ಕೈಯಿಂದ ಈ ಮೂಗಿನ ಗಿಡ ಅಂತ ಎಳೆಯನ್ನು ಕೊಟ್ಟಿದ್ದೇವೆ. ಬಂಗಾರದ ಎಳೆ ಸ್ವಲ್ಪ ಕರೆಕ್ಟ್ ಕಾಣಂಗಿಡ್ರಿ, ಬಳಸ ಬಳಸಿ ಹಂಗೆ ಎಗರ ಇಟ್ಕರಿ ಲಾಸ್ಟಿಗೆ ಟ್ರೈದಾಗ. ಶಾರದಮ್ಮವ್ರಿಗೆ ರಾಖಿ ಕಟ್ಟಿದ್ದಕ್ಕಾಗಿ ಈ ವರ್ಷ ಬಂಗಾರದ ಎಳೆ ಕೊಟ್ಟಿವಿ. ಕೊಡ್ರಿ ಅವ್ರ ನೋಡ್ರಿ.
ಚಂದ ಬರ್ಬಾರ್ದು ಕುಂತರ್ ಕುಂದ್ರ.
ಬಿಚ್ಚೈತೆ ಅಂದ್ಲಲ್ಲ ಅಂಬಳ.
ಬಾರ್ ಬಲ್ಲಿ ನೋಡ ಮತ್ತೆ ಹೌಜಿ.
ಇಂದು ದಿನಾಂಕ ಎಷ್ಟೈತೆ ನೀವು?
ಎಂಟು.
ಎಂಟ ಒಂಬತ್ತು?
ಒಂಬತ್ತು ಅಂತಪ್ಪ.
ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ರಾಖಿ ಹುಣ್ಣಿಮೆ, ನೂಲು ಹುಣ್ಣಿಮೆ. ಸುನಿತಾ ಇವರು ರಕ್ಷಾಬಂಧನ ಮಾಡಿದ್ದಕ್ಕೋಸ್ಕರ ಮೂಗಿನಾಗಿರ್ತಕ್ಕಂಥ ಎಳೆಯನ್ನು, ಬಂಗಾರದ ಎಳೆ ಅಲ್ಲಿ ಟ್ರೈದಾಗೈತೆ, ಅದನ್ನು ಕೊಟ್ಟಿದ್ದೇವೆ.
ಎಲ್ಲಿ ಹೋತಳಿ? ಎಲ್ಲಿ ಹೋತಳಿ ಅಂತ.
ಈಗ ಆ ಎಳೆಯನ್ನು ಇಟ್ಕೊತಿದ್ದಾರೆ. ಮೊದಲು ಕೊಟ್ಟ ಎಳೆಯನ್ನು ನಾವೇ ಕೊಟ್ಟಿದ್ದು, ಅದು ಅವ್ರ ಹತ್ರ ಐತೆ. ಈಗ ನಮ್ಮ ಕಡೆಯಿಂದ ಮತ್ತೊಂದು ಎಳೆ ಕೊಡ್ತಾಯಿದ್ದೀವಿ. ಇದು ಶಾರದಮ್ಮನವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಂಗಾರಗಳು. ಇನ್ಮೇಲೆ ರಾಖಿ ಕಟ್ಟಕ್ಕೆ ಹೋಗ್ಬೇಡ್ರ, ನಾವೇನು ಕೊಡಲ್ಲ.
ಹಾಕ್ಲಾ? ಕೊಡ್ತಾನೆ. ಕೊಡ್ಲಿಲ್ಲ, ಕೊಡ್ತೀವಿ.